ಮತ್ತು ನಾನು ಲೇಟರ್ ಆನ್ ನಾವು ಕಲ್ಕಟ್ಟದಲ್ಲಿರುವಾಗ ರೆಗ್ಯುಲರ್ಲಿ ನಾವು ಮೂರು ತಿಂಗಳಿಗೆ ಒಂದು ಸಲ ಮೈನಮಾರ್ ಆರ್ಮಿಯವರು, ಬರ್ಮಾದವರು ಈ ಸೈಡ್ಗೆ ಬರ್ತಿದ್ರು ಡೆಲಿಗೇಷನ್.
ಹ್ಮ್. ಹ್ಮ್. ಹ್ಮ್.
ಅಂದರೆ ಅಲ್ಲಿ ಇನ್ಸರ್ಜೆನ್ಸಿ ಆಯ್ತಿದೆ, Rohingyas crossing over the border ಎಲ್ಲ. ಆ ಟೈಮಲ್ಲಿ ಏನಾಯಿತು, ನಾವು ಇಲ್ಲಿಂದ ಮೈನಮಾರ್ಗೆ ಹೋಗುವಾಗ ಹೆಲಿಕಾಪ್ಟ್ರಲ್ಲಿ ಹೋಗ್ತಿದ್ದೆವು. ಸೊ ನಾವು ಇದರಲ್ಲಿ ಈಸ್ಟರ್ನ್ ಕಮಾಂಡಲ್ಲಿ ಮೇಘಾಲಯದಲ್ಲಿ ಏನಿತ್ತು, ನಾಗಾಲ್ಯಾಂಡು, ಆಗ ನಾಗಾಲ್ಯಾಂಡು ಹೈಟಲ್ಲಿತ್ತು.
ಹ್ಮ್.
Nagaland N S C N I M ಮತ್ತು ಎನ್ ಎಸ್ ಎಮ್ ಕೆ ಅಂತ ಬೇರೆ ಬೇರೆ ಗ್ರೂಪ್ಸ್ ಇದೆ. ಅವರು ಏನು ಮಾಡಿದರು, ಅಂಡರ್ ಗ್ರೌ ಆ ಟೈಮಲ್ಲಿ ಅಂಡರ್ಗ್ರೌಂಡ್ ಗೌರ್ಮೆಂಟ್ ಮಾಡಿಬಿಟ್ಟು ಅವ್ರದ್ದೇ ಪ್ರೈವೇಟ್ ಆರ್ಮಿ ಮಾಡಿಬಿಟ್ಟು ಬ್ಯಾಂಕಾಕಲ್ಲಿ they are declared it's an independent country ಅಂತೆಲ್ಲ.
ಹ್ಮ್.
ಅದೆಲ್ಲ ಆ ಟೈಮಲ್ಲಿ ಇಷ್ಟು ಕವರೇಜ್ ಇದ್ದಿರಲಿಲ್ಲ ಜನರಿಗೆ. ಈಗಲೂ ಹೇಳಿದರೆ ಅವ್ರಿಗೆ ಅಷ್ಟು ಇನ್ಸರ್ಜೆನ್ಸಿ ಬಗ್ಗೆ ಅರ್ಥ ಆಗೋದಿಲ್ಲ, ಯಾಕೆಂದರೆ it is a very complicated issue.
ಹ್ಮ್.
ಆ ಟೈಮಿಂದೇ ಬಂದಿದ್ದು ನೈನ್ಟೀನ್ ಫಿಫ್ಟಿ ಟೂಯಿಂದ Nagaland wanted separate this one. ಆ ಫೈಟಿಂಗ್ ಈಗಲೂ ಇದೆ, ಬಟ್ ಎವ್ರಿ ಗೌರ್ಮೆಂಟ್ ಕಮ್ಸ್ ಅದನ್ನು ರೆಡ್ಯೂಸ್ ಮಾಡಿ ಈಗ ಇಂಪ್ರೂವ್ಮೆಂಟ್ ಬಂದುಬಿಟ್ಟಿದೆ ಅಲ್ಲಿ.
ಹ್ಮ್, ಹ್ಮ್, ಹ್ಮ್.
ಆ ಟೈಮಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಅವ್ರದ್ದು ಅಂಡರ್ಗ್ರೌಂಡ್ ಮಿನಿಸ್ಟರ್ಸ್ ಇದ್ದಿದ್ರು.
ಹ್ಮ್.
ಸೊ ಒಬ್ಬ ಮಿನಿಸ್ಟರ್ ಅವನು ಪೂನಾದಲ್ಲಿ ಓದಿದ್ದು, ಫರ್ಗೂಸನ್ ಯೂನಿ ಯೂನಿವರ್ಸಿಟಿ ಕಾಲೇಜಲ್ಲಿ.
ಹ್ಮ್.
All educated people. ನಾನು ಅಲ್ಲಿ ಹೋದಾದ ಮೇಲೆ ಒಂದು ಎರಡು ತಿಂಗಳಲ್ಲಿ ಮೇಘಾಲಯದಲ್ಲಿ ಒಂದು ರೈಡಿಗೆ ಹೋಗಿ ಅವ್ನ ಅರೆಸ್ಟ್ ಮಾಡಿ ಆ ಲ್ಯಾಪ್ಟಾಪ್ ಎಲ್ಲ ಸಿಕ್ತು.
ಹ್ಮ್.
ಅದು ದೊಡ್ಡ, ಅದರಲ್ಲಿಯೂ ಪಾಲಿಟಿಕ್ಸ್ ಆಯ್ತದೆ. ಅಲ್ಲಿಂದ ಪ್ರೆಷರ್ ಬರ್ತದೆ ನಾಗಾಲ್ಯಾಂಡ್ ಗೌರ್ಮೆಂಟಿಂದ, ನಮ್ಮ ಜೈಲಿಗೆ ಇರಲಿ, ಅಲ್ಲಿಂದ ಮಣಿಪುರಲ್ಲಿ ಅವ್ರ ಜೈಲಿಗೆ ಇರಲಿ, ಅಲ್ಲಿಂದ ಕಡೆಗೆ ಅವರು ಅವ್ರನ್ನ ಬಿಟ್ಬಿಡೋರು.
ಹ್ಮ್.
ಆ politics was like that in those days. ಹಾಗೇನಾಯಿತು ಅಂತ ಹೇಳಿದ್ರೆ, ಇವರಿಗೆ ಯಾರೊಬ್ಬ ಹೊಸಬ ಬಂದಿದ್ದಾನೆ, ತುಂಬ ಒಫೆನ್ಸಿವ್ ಆಗಿ ಎಲ್ಲರನ್ನ ಅನರ್ಥ ಇದು ಮಾಡ್ತಿದ್ದಾನೆ, ಭಾಳ ಆ್ಯಕ್ಟಿವ್ ಆಗಿದ್ದಾನೆ ಅಂಥೇಳಿ ಅವ್ರು ಟಾರ್ಗೆಟ್ ಮಾಡ್ತಾರೆ. ಸೊ ನಾವೇನು ಮಾಡೋದು, ಒಂದು I was covering round about seven states and five neighbouring countries.
Hmm.
So ಹೋಗುವಾಗ ಎರಡು ಟಿಕೆಟ್ ತಗೊಳ್ಳೋದು.
ಹ್ಮ್.
ಒಂದು ticket if I am taking to Dimapur, ಇನ್ನೊಂದು ಮಣಿಪುರ್ಗೆ, ಇದು ಇಂಪಾಲ್ ಏರ್ಪೋರ್ಟ್ಗೆ.
ಹ್ಮ್. ಹ್ಮ್.
ಲಾಸ್ಟ್ ಮೂಮೆಂಟ್ಗೆ ಅಂದರೆ ಇನ್ಫಾರ್ಮೇಷನ್ ಇರ್ತದಲ್ಲ. ಸೊ ಈ ಹೆಲಿಕಾಪ್ಟರ್ ಬರುವಾಗ ದಿ ನಾನು ಲಿಮಕಾಂಗ್ ಅಂತ ಒಂದು ಜಾಗದಲ್ಲಿದ್ದೆ, that is in Nagaland border next to Manipur.
Hmm.
Over ನೈಟಲ್ಲಿ ಯಾರನ್ನೋ ಮೀಟ್ ಆಗಲಿ ಹೋಗಿದ್ದೆ, ಒಂದು ಅಂಡರ್ಗ್ರೌಂಡ್ ಮಿನಿಸ್ಟ್ರಿ ಯಾರನ್ನೋ. That helicopter ಒಂದು ದಿಮಾಪುರಿಂದ ಬಂದು ಒಂದು ಮೇಜರ್ ಜನರಲ್ ಇದ್ದರು ಅದರಲ್ಲಿ. He was the leader, I was the deputy leader of the delegation.
hmm.
I said I will be I picked up there ಅಂತೇಳಿ.
ಹ್ಮ್.
That did not reach.
Hmm.
Then they found we found out B B C announced it.
Hmm.
They announced my name in Bangladesh, B B C, saying that this, this has been brought down by the Stinger missiles of N S C and I M, and uh, Brigadier Monappa was traveling in this.
hmm. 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 Oh!
Uh, whereas ಅದ್ ಅದರರ್ಥ ಅದು ಪ್ಲ್ಯಾನ್ ಮಾಡಿದರು. ಸ್ಟಿಂಗರ್ ಆ ಟೈಮ್ದಲ್ಲಿ Afghanistan had, Russians had Walked out from Afghanistan. ಅವರಿಂದ ಇವರು ಸ್ಟಿಂಗರ್ ಮಿಸೈಲ್ ಪರ್ಚೇಸ್ ಮಾಡಿದರು. ಸ್ಟಿಂಗರ್ ಇಶ್ಯೂ ನಮಗೆ ಪ್ರೂಫ್ ಸಿಕ್ಕಲಿಲ್ಲ, ಅದರರ್ಥ ಪ್ಲ್ಯಾನಲ್ಲಿತ್ತು.
Okay.
ಅದೇನಾಯಿತು, ಬ್ಯಾಡ್ ವೆದರ್ ಆಗಿ pilot I was told to go negotiate. ಅದು ಏನಾಯಿತು ಅಂತ ಗೊತ್ತಿಲ್ಲ. Then helicopter, that major died, the two pilots also died. ಅಲ್ಲಿಂದ ಅದು ನೈನ್ ಅವರ್ಸು ಸರ್ಚ್ ಎಲ್ಲ ಮಾಡಿ ತೆಗೆದ್ರು, but it did not land up the place to pick me up.
Hmm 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 hmm
So what I am trying to tell is, ಅದು all the newspaper channel, B B ಸಿಯಲ್ಲಿ ಎಲ್ಲ ಬಂದಿತ್ತು, and Delhi also, because I when I went from headquarters, ನಾವು ಹೇಳ್ತಿರ್ಲಿಲ್ಲ ನಾವು ಎಲ್ಲಿಗೆ ಎಕ್ಸಾಕ್ಟ್ಲಿ ಹೋಗೋದು ಅಂತ. ನಮ್ಮ ಟಾಪ್ ಅವ್ರಿಗೆ ನಾವು ಹೋಯ್ತಿದ್ದೇನೆ ಹೊರಗೆ ಅಂತ ಹೇಳ್ತಿದ್ರು. ಅವರು ಕೇಳ್ತಿರ್ಲಿಲ್ಲ. ಯಾಕೆಂದರೆ ಇನ್ನೊಂದೇನು ಅಂತ ಹೇಳಿದ್ರೆ, ಹೈಯರ್ ಅಪ್ಸ್ ಆಲ್ಸೋ, ಈಗ ನಾವು ಮಾಡೋದನ್ನು ಡಿಟೇಲಾಗಿ ಯಾರೂ ಕೇಳಲಿಕ್ಕೆ ಬರೋದಿಲ್ಲ.
Okay.
ನಾಳೆ ಏನಾದರೂ ಆದರೆ ನಾನು I don't want to be quoted ಅಂತ. On you when you put on file also, you brought it, where you got it, no, I am credible information, proof ಬೇಕಾದರೆ ಕೊಡ್ತೇನೆ, ಯಾರೂ ಕೇಳಲಿಕ್ಕೆ ಬರೋದಿಲ್ಲ. ಅದೊಂದು ನೈಸ್ ಥಿಂಗ್ ಅಬೌಟ್ it. ಬಾದರ್ ಮಾಡಲಿಕ್ಕೆ ಬರೋದಿಲ್ಲ, ನಿನಗೆ ಹೇಗೆ ಸಿಕ್ಕಿದ್ದು, ಏನು, ಎಷ್ಟು ದುಡ್ಡು ಕೊಟ್ಟು, ಯಾರು ಕೇಳೋದಿಲ್ಲ. As far as the information is given and it is correct and it's analysed properly, the higher ups are there with you. But in the process ನಾಳೆ ಏನಾದರೂ ಬಂದರೆ ಅವ್ರಿಗೆ ನಿಜ ಅವ್ರಿಗೆ ನಿಜವಾಗಿ ಗೊತ್ತಿರೋದು ಬೇಡ ಅಂತ. See, it's a very tricky game like that. So ಅಲ್ಲಿ ಏನಾಯ್ತದೆ ಅಂದರೆ, your commitment comes, how much you want to do, how much you don't want to do. ಬೇಕಾದರೆ ಆರಾಮಾಗಿ ಕೂತ್ಕೊಂಡಿದ್ರು ಏನೂ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
So there the motivation, self motivation comes more than anything else.
Hmm hmm hmm
So it is a different kettle of fish, it's a peculiar thing.
Hmm
So that was one of the experience which I saw, that you see, I mean, anything could have happened.
hmm
If I it had landed and I don't know, then they would have come to know that there is ಇವರು ಅಲ್ಲಿ already he has gone to Limkokwing ಅಂತ. ಅಲ್ಲಿಂದ ಪಿಕಪ್ ಆದಮೇಲೆ ಏನಾಯ್ತಿತ್ತು ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ನೀವು ಕೇಳಿದ್ದು ರೋಮಾಂಚಕ ಅಂತ, that is one of the the ಒಂದು ಫೇಲಿಯರ್ ಹೇಳಿದೆ, ಇನ್ನೊಂದು life saving situation.
Hmm
But otherwise ಅವ್ರಿಗೆ ಹೇಗೆ ಗೊತ್ತಿದ್ದು ನಾನು ಅಲ್ಲಿದ್ದೇನೆ ಅಂತ? ನಾವು ಹೋಯ್ತೇನೆ ಅಂತ ಗೊತ್ತಿರೋ ಇನ್ಫಾರ್ಮೇಷನ್ ಇತ್ತಲ್ಲ, ಹಾಗೆ ಎಷ್ಟು ಡೀಪಾಗಿ ಅವ್ರು ಹೋಗ್ಬೋದು.
ಹ್ಮ್
That must be happening in other fields also.
Hmm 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 hmm
So such sort of things. And ಇನ್ನೊಂದು ಏನಾಯಿತು ಅಂತ ಹೇಳಿದ್ರೆ, ನಮ್ಮ ಪಾಕಿಸ್ತ ಇದು ಪಾರ್ಲಿಮೆಂಟ್ ಅಟ್ಯಾಕ್ ಆಯಿತು ತರ್ಟೀನ್ತ್ ಆಫ್ ಜೂನ್ ಟೂ ತೌಸಂಡಲ್ಲಿ, ಟೂ ತೌಸಂಡ್ ಒನ್ನಲ್ಲಿ. ಸೊ ನಾವು ಮೊಬಿಲೈಸ್ ಆದೆವು full in we are in underground nuclear ops room. ಆ ಟೈಮಲ್ಲಿ ನಾವು ನಾವು ಈಗ ವೆನ್ ಸೋರ್ಸನ್ನು ಮೀಟ್ ಆಗುವಾಗ ನಮ್ಮ ಲೆವೆಲಲ್ಲಿ, ಈಗ ನಾನೇ ಹೋಗಿ ಸೋರ್ಸನ್ನು ಮೀಟ್ ಆಗುವಾಗ ನಾವು ಆ ಕಂಟ್ರಿಗೆ ಹೋಗೋದಿಲ್ಲ.
ಹ್ಮ್
Third country, Dubai, Singapore, Bangkok ಹತ್ತಿರದಲ್ಲಿ ಯಾವ ಕಂಟ್ರಿ ಇದೆ ಅಲ್ಲಿ ಅವ್ರು ಅವ್ರದ್ದು ನಮ್ಮದು ಯಾರು ಕಾಂಟ್ಯಾಕ್ಟ್ ಇರ್ತದೆ ಅವರು ಬರ್ತಾರೆ.
ಹ್ಮ್ ಹ್ಮ್
ನಮ್ಮ ಮಧ್ಯದಲ್ಲಿ ನಮ್ಮ ಸೈಡಲ್ಲಿರೋ ಹ್ಯಾಂಡ್ಲರು ಬಂದರೂ ಆಯಿತು.
ಹ್ಮ್
ಸೊ ಅಲ್ಲಿ two three days we meet. ಈಗ ಅಲ್ಲಿ ಅವ್ರಿಗೆ ಏನಾದರೂ ಇನ್ಫಾರ್ಮೇಷನ್, ಫೋಟೋಗ್ರಾಫ್ಸ್ ಎಲ್ಲ ತರೋದಾದರೆ, we pay them in that nation's currency. That is a normal drill practice all over. ನಿಮ್ಮ ಕಂಟ್ರಿಯಲ್ಲಿ ಮೀಟ್ ಆದರೆ ಇನ್ನೊಂದು ಪ್ರಾಬ್ಲಮ್, ಯಾಕೆಂದರೆ ನಾವು tomorrow intelligence may bureau or C B I may be after you.
ಹ್ಮ್ ಹ್ಮ್
You ಸಿ ನಾವು ಕವರಲ್ಲಿರುವಾಗ ಇವ್ರು ನಮ್ಮನ್ನು ಯಾರು ಅಂತ ಎಲ್ಲರಿಗೆ ನಾವು ಡಿಕ್ಲೇರ್ ಮಾಡೋದಿಲ್ಲಲ್ಲ, ಆ ಟೈಮ್ ಬಂದಾಗ ಮಾತ್ರ ಹೇಳೋದು.
ಹ್ಮ್ ಹ್ಮ್. ಹ್ಮ್.
ಸೊ ಅಂಥ ಕವರ್ಸ್ ಇರ್ತದೆ ನಮಗೆ, ಆದರೆ ಓಪನ್ ಆಗಿ ಹೇಳೋದಿಲ್ಲ. ಥರ್ಡ್ ಕಂಟ್ರಿಯಲ್ಲಿ ಆ ಪ್ರಾಬ್ಲಮ್ ಬರೋದಿಲ್ಲ.
ಓಕೆ.
ಹಾಂ, ಆ ಟೈಮಲ್ಲಿ ನಮ್ಮ ಹತ್ರ ಒಂದು ಇನ್ಫಾರ್ಮೇಷನ್ ಇತ್ತು. ಕಡೆಗೆ ಒಂದು ಪ್ಲ್ಯಾನ್ ಮಾಡಿ ಒಂದು ಆ ಸೈಡಿನಲ್ಲಿ ನಮ್ಮ ಬಾರ್ಡರಿಂದ ರಾಜಸ್ಥಾನ್ ಸೆಕ್ಟ್ರಲ್ಲಿ ಒಂದು ಜಾಗದಲ್ಲಿ ಒಂದು ದೊಡ್ಡ ಅಮ್ಯುನೇಷನ್ ಡಂಪ್ ಇತ್ತು.
ಹ್ಮ್. ಹ್ಮ್.
ಸೊ ಅದ್ರದ್ದು ನಾವು ಅಗ್ರಿಮೆಂಟ್ ಮಾಡಿದ್ದೆವು. ಅದನ್ನು ನಾವು ಇಂಥ ಟೈಮಲ್ಲಿ ಆರ್ಮಿ ಮೂವ್ ಆದರೆ ಅದಕ್ಕಿಂತ ಮುಂಚೆ ಇದು ಮಾಡ್ಬೋದು ಅಂತ, ಬ್ಲಾಸ್ಟ್ ಮಾಡ್ಬೋದು ಅಂತ.
ಹ್ಮ್. ಹ್ಮ್. ಹ್ಮ್.
ಅಂದರೆ ನಾವೇ ನಮ್ಮ ಜನರಲ್ಲಿ ಇರೋದಿಲ್ಲ. ಈಗ ಮಿಲಿಟರಿ ಇಂಟೆಲಿಜೆನ್ಸ್ ಹೇಳಿದ್ರೆ ನಮ್ಮ ಹುಡುಗರಲ್ಲಿ ಇರೋದಿಲ್ಲ, ನಾವು ಅಲ್ಲಿ ಇರೋದಿಲ್ಲ. ಆದರೆ ಜನರನ್ನು ಎಲ್ಲರೂ ಕಲ್ಟಿವೇಟ್ ಮಾಡಿ ಇಟ್ಕೊಳ್ತಾರೆ. ಆ ಸೈಡವರು ಈ ಸೈಡಿಂದ, ಈ ಸೈಡಲ್ಲಿ ಆ ಸೈಡಿಂದ.
ಹ್ಮ್ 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 ಹ್ಮ್. ಹ್ಮ್.
It is all the money game. And then some people ಅಲ್ಲಿ ಆ ಪರ್ಟಿಕ್ಯುಲರ್ ಜಾಗದಲ್ಲಿ ತುಂಬ ಪ್ರಾಸಿಕ್ಯೂಟೆಡ್ ಹಿಂದೂಸ್ ಸತ ಇದ್ದರು. So they are for it. ಅದು ಮೇಲೆವರೆಗೆ ಹೋಯಿತು.
ಹ್ಮ್.
ಅಲ್ಲಿಂದ ನಮ್ಮ ಅಂಡರ್ಗ್ರೌಂಡ್ ಆಫೀಸ್ ರೂಮಲ್ಲಿ ಫೈನಲ್ ಬ್ರೀಫಿಂಗ್ಗೆ ಅಷ್ಟವರೆಗೆ U S A came into this one and Vajpayee ಅವ್ರಿಗೆ ಹೇಳಿದ್ರು ಹೋಗೋದು ಬೇಡ ಅಂತ. There was certain understanding pressure and then we stopped it.
Hmm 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 hmm.
Not that ನಮ್ಮ ಆರ್ಮಿ ಅಷ್ಟೇನು ಪ್ರಿಪೇರ್ ಆಗಲಿಲ್ಲ, but our theirs was in a worst condition.
Hmm hmm.
ಈಗಿನ ಹಾಗೆ ಆರ್ಮಿ ಇರಲಿಲ್ಲ. But anyway, the government had taken a bold decision, this time we have to go ahead ಅಂತೇಳಿ.
hmm.
At least they had taken that decision. ಅದಕ್ಕೆ ಎಲ್ಲ ರೆಡಿಯಾಗಿ ಕೂತಿದ್ರು. ಒಂದೂವರೆ ತಿಂಗಳಾಯಿತು ಅದನ್ನು ಮೊಬ ಮೊಬಿಲಿಟಿ ಮಾಡಿಬಿಟ್ಟು ರೆಡಿಯಾಗಿದ್ದರು. ಆ ಟೈಮಲ್ಲಿ ಅವರು ಅದನ್ನು ಓವರ್ ರೂಲ್ ಮಾಡಿದ್ರು.
ಹ್ಮ್.
ಯಾಕೆ ಅಂತ ಹೇಳಿದ್ರೆ ಎಲ್ಲ ಟೇಪಪ್ ಆಗಿತ್ತು, ಅದು ಹೋಗೋದಿದ್ರು ಬ್ಲಾಸ್ಟ್ ಮಾಡಿಸ್ಬೋದಿತ್ತು. ಆಗ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಬೇಡ, ಅದರಲ್ಲಿ ಅದರ ಅದೊಂದು ಅಮ್ಯುನೇಷನ್ ಡಿಪೋ ಆರ್ಡಿನೆನ್ಸ್ದು, ಅದು ಅದ್ರ ಸುತ್ತ ಸಿವಿಲಿಯನ್ಸ್ ಜನರೆಲ್ಲ ಇರ್ತಾರೆ. ಸೊ ಮೇಲೆಯವರಲ್ಲ, government decided, soft hearted, they said there'll be civilian casualty also ಅಂತ.
hmm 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 hmm. ಹ್ಮ್ ಹ್ಮ್ ಹ್ಮ್.
ಈಗ ಇವರು ಸಿವಿಲ್ ನಮ್ಮ ಸಿವಿಲಿಯನ್ ಕ್ಯಾಜುಯಾಲಿಟಿ ಬಗ್ಗೆ ಅವರು ಸಿವಿಲಿಯನ್ನೇ ಕೊಂದ್ರಲ್ವ, ಇಲ್ವಾ?
ಹ್ಮ್ ಹ್ಮ್. ಹೌದು.
ಪಹಲ್ಗಾಮಲ್ಲಿ ಆಗಿದ್ದು on
Pahalgam, Mumbai attack.
They killed civilians only, but that was the attitude of the government. I think ಈ ಗೌರ್ಮೆಂಟದ್ದು attitude also to certain extent ಈ ಆಪ್ರೇಷನಲ್ಲಿ ಎಲ್ಲರೂ ಹೇಳಿದ್ದಾರೆ. ಬಟ್ ನಾವು ಇನ್ನು ಮುಂದಕ್ಕೆ ಅಷ್ಟು ಕೇರ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನಗೆ ಆಯ್ತದೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ country all right, civilian all right. ಎಲ್ಲ ಟೈಮಲ್ಲಿ ನಾವು ಬರೀ ಆರ್ಮಿಯವ್ರನ್ನೇ ಕಿಲ್ ಮಾಡಬೇಕು ಅಂತ ಈ ಸಲ ಏನೋ ಮಾಡಿದ್ದಾರೆ. It's a good job, nobody wants it, but collateral damage ಅಲ್ಲಲ್ಲಿ ಇದ್ದೇ ಇರ್ತದೆ.
hmm. hmm. ಹ್ಮ್ ಹ್ಮ್ ಹ್ಮ್.
ಈಗ ಎಲ್ಲಿ ನೀವು ಹೋದರೂ, ಈಗ ಟೆರರಿಸ್ಟ್ ಆ್ಯಕ್ಟಿವಿಟಿಯಲ್ಲಿ ಕಾಶ್ಮೀರದಲ್ಲಿ ಆಗ್ತದೆ. ಈಗ ಒಂದು ಮನೆ ಬ್ಲಾಸ್ಟ್ ಮಾಡಿದ್ರೆ ಹತ್ತಿರದ ಮನೆಯವರ ಒಂದೆರಡು ಜನರು ಇಂಜೂರ್ ಆಗ್ಬೋದು, ಸಾಯ್ಬೋದು. That is part of the game.
hmm. Hmm.